ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಎಮ್ ಎಸ್ ಕ್ರಿಯೇಷನ್ಸ್ಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷದಲ್ಲಿ ಎಸ್ ಎಸ್ ಎಲ್ ಸಿ ಓದ್ತಕ್ಕಂಥ ಎಲ್ಲ ಮಕ್ಕಳಿಗೆ ಒಂದು ಬಂಪರ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಒಂದೇ ಒಂದು ವಾಕ್ಯದಲ್ಲಿ ಹೇಳ್ಬೋದು ಅಂದರೆ ಎಲ್ಲರೂ ಪಾಸ್. ಹೆಂಗೆ ಎಲ್ಲರೂ ಪಾಸ್ ಇದೆ, ಏನು ನಿಯಮ ಇದೆ ಅನ್ನೋದನ್ನು ನಾನು ಕಡೆಯವರೆಗೂ ಹೇಳ್ತೀನಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಹೆಚ್ಚು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಇದು ಕರ್ನಾಟಕ ಸರ್ಕಾರದವರು ರಾಜ್ಯಪತ್ರವನ್ನು ದಿನಾಂಕ ಇಪ್ಪತ್ನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಹೊರಡಿಸಿದ್ದಾರೆ. ಒಂದು ಅಧಿಸೂಚನೆಯನ್ನು ಕೊಟ್ಟಿದ್ದಾರೆ. ಇದು ಕರ್ನಾಟಕ ಶಾಲಾ ಶಿಕ್ಷಣ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಈ ಒಂದು ಗೆಜೆಟ್ನ ಕರಡು ಪ್ರತಿಗಾಗಿ ಯಾರೆಲ್ಲರೂ ಕೂಡ ಅಬ್ಜೆಕ್ಷನ್ಗಳನ್ನು ಫೈಲ್ ಮಾಡ್ಬೋದು ಅನ್ನೋರು ಸೋಗಳು ತಾವುಗಳು ಅಧ್ಯಕ್ಷರು, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಆರನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಮೂರು, ಇವರಿಗೆ ನಿಮ್ಮ ಆಕ್ಷೇಪಣೆಗಳನ್ನು ಸಲ್ಲಿಸಿ ಕ್ಲೇಮ್ ಮಾಡ್ಬೋದು. ಹಾಗಾದ್ರೆ ನಿಯಮ ಏನು ಹೇಳ್ತದ ಅನ್ನೋದನ್ನೇ ನೋಡೋಣ. ಎಸ್, ಮಂಡಳಿಯ ಬೈಲಾ ಹದಿನಾರಕ್ಕೆ ತಿದ್ದುಪಡಿ ತರ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥದ್ದು ಏನದಪ್ಪ ಅಂದ್ರೆ, ಅಭ್ಯರ್ಥಿಗಳು ಆಂತರಿಕ ಮೌಲ್ಯಮಾಪನ ಮತ್ತು ಬಾಹ್ಯ ಪರೀಕ್ಷೆ ಎರಡೂ ಸೇರಿ ಒಟ್ಟಾರೆ ಸರಾಸರಿ ಮೂವತ್ತ್ಮೂರು ಶೇಕಡ ಅಂಕ ಪಡೆದು, ಅಂದರೆ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಎರಡು ನೂರ ಆರು ಅಂಕಗಳನ್ನು ಗಳಿಸಿದ್ದರೆ ಆಯಾ ವಿಷಯದ ಒಟ್ಟು ಅಂಕಗಳಲ್ಲಿ ಕನಿಷ್ಠ ಮೂವತ್ತು ಅಂಕಗಳನ್ನು ಪಡಿಬೇಕು ಅಂಥ ಅಭ್ಯರ್ಥಿಗಳನ್ನು ಉತ್ತೀರ್ಣ ಅಂತ ಘೋಷಿಸ್ತಾರೆ ಅಂತ ಹೇಳಿದ್ದಾರೆ. ಸೊ ಇಷ್ಟು ವರ್ಷ ಏನಾಗ್ತಿತ್ತಪ್ಪ ಅಂದರೆ, ಇಂಟರ್ನಲ್ ಮಾರ್ಕ್ಸನ್ನು ಎಕ್ಸ್ಟರ್ನಲ್ ಜೊತೆಗೆ ಕೂಡಿಸಿ ರಿಸಲ್ಟನ್ನು ಹಿಡಿತಿರಲಿಲ್ಲ. ಇದರರ್ಥ ನೀವು ಬರೀತಕ್ಕಂಥ ಎಕ್ಸ್ಟರ್ನಲ್ ಎಕ್ಸಾಮಲ್ಲಿ, ಅಂದರೆ ಬಾಹ್ಯವಾಗಿ ಏನು ಪರೀಕ್ಷೆ ಬರೀತೀರಲ್ಲ, ಅದರಲ್ಲಿ ಇಪ್ಪತ್ತೆಂಟು ತೊಗೋಬೇಕು, ಪ್ರಥಮ ಭಾಷೆಯಲ್ಲಿ ಮೂವತ್ತೈದು ತೊಗೋಬೇಕು. ಬಟ್ ಈಗ ಹಾಗಿಲ್ಲ. ಈಗ ನೀವು ಗಳಿಸಲಿಕ್ಕೆ ಇರ್ತಕ್ಕಂಥ ಒಟ್ಟು ಮೂವತ್ತು ಅಂಕಗಳನ್ನು ಎಲ್ಲಿ ಬರಬೇಕು, ಎರಡರಿಂದನೂ ಕೂಡ ಕೂಡಿಸ್ತಾರೆ. ಯಾವುದು ಇಂಟರ್ನಲ್ದಿಂದನೂ ಕೂಡಿಸ್ತಾರೆ, ಎಕ್ಸ್ಟರ್ನಲ್ದಿಂದನೂ ಕೂಡಿಸ್ತಾರೆ. ಉದಾಹರಣೆಗೆ ನೀವು ಇಪ್ಪತ್ತಕ್ಕೆ ಇಪ್ಪತ್ತು ನಿಮಗೆ ಶಾಲೆಯಲ್ಲಿ ಇಂಟರ್ನಲ್ ಕೊಟ್ಟಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ನೀವು ಕೇವಲ ಬಾಹ್ಯ ಪರೀಕ್ಷೆಯಲ್ಲಿ ಹತ್ತು ಮಾರ್ಕ್ಸ್ ಬರೆದ್ರು ಕೂಡ ಮೂವತ್ತು ಬಂತು. ಸೊ ಮೂವತ್ತಂತ ಪಾಸ್ ಆಯಿತು. ಸೊ ಮುಂಚೆ ಏನಾಗಿತ್ತು, ನೀವು ಇಪ್ಪತ್ತಕ್ಕೆ ಇಪ್ಪತ್ತು ಶಾಲೆಯಲ್ಲಿ ತೊಗೊಂಡ್ರೂ ಕೂಡ ಎಕ್ಸಾಮಲ್ಲಿ ಇಪ್ಪತ್ತೆಂಟು ಮಾರ್ಕ್ಸ್ ತೊಗೊಳ್ಳೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇತ್ತು. ಪ್ರಥಮ ಭಾಷೆಯಲ್ಲಿ ಮೂವತ್ತೈದು, ಈ ಥರದ ವಿಷಯಗಳಲ್ಲಿ ಇಪ್ಪತ್ತೆಂಟು. ಬಟ್ ಈಗ ಹಾಗಿಲ್ಲ. ಸೊ ಖಂಡಿತವಾಗಿ ನೀವು ಇದರಿಂದ ನಿಮಗೆ ಲಕ್ ಇದೆ. ಸೊ ಯಾರೆಲ್ಲ ಈ ವರ್ಷ ಟೆಂತಲ್ಲಿ ಓದ್ತಾ ಇದ್ರಿ, ಚೆನ್ನಾಗಿ ಓದ್ಕೊಡ್ರಿ. ಸೊ ನೀವು ಗ್ಯಾರಂಟಿಯಾಗಿ ಪಾಸ್ ಆಗ್ತೀರಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.